ನಮಸ್ಕಾರ ಎಲ್ಲರಿಗೂ. ನಾವು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಪಟ್ಟಣವಾಸಿಯಾಗಿರ್ತೇವೆ. ನಮ್ಮ ಹೊಲ, ನಮ್ಮ ಗದ್ದೆ ಬಂದ್ಬಿಟ್ಟು ಕೊಟ್ನಿಕಲ್ ಗ್ರಾಮದಲ್ಲಿ ಕ್ಯಾಂಪ್ನಲ್ಲಿ ಇದ್ದೇವೆ. ನಾವು ಈ ಮಾರ್ಸ್ ಕೇರ್ ಪ್ರೈವೇಟ್ ಕಂಪ್ನಿಯಿಂದ ಈ ಒಂದು ಲಿಕ್ವಿಡ್ ಅನ್ನು ಬಳಸಿ ಭತ್ತವನ್ನು ಈ ರೀತಿ ನಾವು ಬೆಳೆದಿದ್ದೀವಿ. ಈ ರೀತಿ ಇದೆ. ತುಂಬಾ ಚೆನ್ನಾಗಿ ಇಳುವರಿ ಬರುವಂತ ಅಂದಾಜಿದೆ. ಮೊದಲಾಗೆಲ್ಲ ನಾವು ರಾಸಾಯನಿಕ ಬಳಸ್ತಿದ್ದೀವಿ. ಆ ರಾಸಾಯನಿಕ ಬಳಸಿದ್ರೆ ಏನಾಗ್ತಿತ್ತು, ಒಂಥರ ಇವೆಲ್ಲ ಭತ್ತ ಏನೈತಿ ಸೊಕ್ಕ ಗಟ್ಟಂಗೆ ಆಗ್ತಿತ್ತು, ಒಂಥರ ಸುಟ್ಟು ರೋಗ ತರ, ಆಮೇಲೆ ಕೆಂಪು ರೋಗ ತರ ಬರಂಗ ಆಗ್ತಿತ್ತು. ನೋಡಿ, ಎಷ್ಟು ಇಷ್ಟು ದಿನ ಆದ್ರೂ ಕೂಡ ಎಷ್ಟು ಹಚ್ಚ ಹಸುರಾಗಿರ್ತಕ್ಕಂಥ ಭತ್ತ ಇದೆ. ಆಮೇಲೆ ಇದರಲ್ಲಿ ಬಂದಿರತಕ್ಕಂಥ ತೆನೆ ನೋಡಿ ಎಷ್ಟು ಉದ್ದ ಇದೆ ಅನ್ನೋದು, ಅದ ಎಷ್ಟು ಉದ್ದ ಇದೆ. ಇದೇ ರೀತಿ ನಾವು ರಾಸಾಯನಿಕ ಗೊಬ್ಬರ ಬಳಸಿದ್ರೆ ಈ ರೀತಿ ನಮಗೆ ಇಷ್ಟು ಉದ್ದ ಇಷ್ಟೇ ಅರ್ಧ, ಇದರಲ್ಲಿ ಅರ್ಧ ಬರ್ತಿತ್ತು ಅಷ್ಟೇ. ಇದು ಫುಲ್ ಉದ್ದ ಇದೆ. ಆಮೇಲೆ ತೆನೆ ಮತ್ತು ಇದು ಇದರ ಒಂದು ಟಿಲ್ಲರ್ಗಳ ಸಂಖ್ಯೆ ಅಂದ್ರೆ ಏನ ಇದಾವಲ್ಲ ಬಡ್ಡಿಗಳು, ಇವು ಸಂಖ್ಯೆ ಸತಿಗೂ ಜಾಸ್ತಿ ಇದೆ. ಹೌದಾ? ಲಿಕ್ವಿಡ್ ಅನ್ನು ನಾವು ಒಂದು ಸುಮಾರು ಒಂದು 2ರಿಂದ 3 ಸಲ ಬಳಸಿದ್ದೀನಿ. ಇದು ಲಿಕ್ವಿಡ್ ಮಾರ್ಸ್ಕೇರ್ ಪ್ರೈವೇಟ್ ಕಂಪ್ನಿ ಬಂದಿರತಕ್ಕಂಥ ಲಿಕ್ವಿಡ್ ಅನ್ನು ನಾವು ಪ್ರತಿ ಒಂದು 3 ವರ್ಷದಿಂದ ಬಳಸ್ತಾ ಇದ್ದೀನಿ. ಪ್ರತಿ ವರ್ಷ ಸತಿಗೆ ಇಳುವರಿ ಜಂಪ್ ಇದೆ. ಫಸ್ಟಿಗೆ ರಾಸಾಯನಿಕ ಬಳಸಿದಾಗ ನಮಗೆ ಇಳುವರಿ ನಮ್ದು ಬೋರ್ ನೀರು, ಇಳುವರಿ ಎಷ್ಟು ಬರ್ತಿತ್ತಪ್ಪ ಅಂದ್ರೆ ಒಂದು 30ರಿಂದ 35 ಚೀಲ ಬರ್ತಿತ್ತು. ಈಗ ನಮಗೆ 45ರಿಂದ 50 ಚೀಲವರೆಗೆ ಇಳುವರಿ ಬರುವಂತ ಅಂದಾಜು ಇದೆ. ಅದು ತುಂಬಾ ಚೆನ್ನಾಗಿ ಬಂದಿರತಕ್ಕಂತ ಒಂದು ಪ್ರಾಡಕ್ಟ್. ಇದನ್ನ ನಾವು ಬಳಸ್ತಾ ಇದೀವಿ. ಹಿಂದೆ ರಾಸಾಯನಿಕಕ್ಕಿಂತ ಇದು ತುಂಬಾ ಚೆನ್ನಾಗಿದೆ. ನೀವು ಏನಾರ ಒಂದು 4-5 ಎಕರೆ ಗದ್ದೆ ಇದ್ರೆ 1 ಎಕರೆ ಗದ್ದಿನ ನೀವು ಮಾರ್ಸ್ ಕೇರ್ ಪ್ರೈವೇಟ್ ಕಂಪ್ನಿಯಿಂದ ನೀವು ಇದನ್ನ ಲಿಕ್ವಿಡ್ ಅನ್ನು ಬಳಸಿ ಆ 1 ಎಕರೆಯನ್ನ ವ್ಯತ್ಯಾಸವನ್ನ ಈ ಕಡೆಗೆ 1 ಎಕರೆ ರಾಸಾಯನಿಕ ಮಾಡ್ಕೊಳ್ಳಿ, ರಾಸಾಯನಿಕ ಗೊಬ್ಬರ ಮಾಡ್ಕೊಳ್ಳಿ. ಇನ್ನೊಂದ್ ಎಕರೆನ ನಾವು ಮಾರ್ಸ್ ಕೇರ್ ಕಂಪ್ನಿಯ ಪ್ರೈವೇಟ್ ಕಂಪ್ನಿಯ ಒಂದು ಲಿಕ್ವಿಡ್ ಅನ್ನು ಬಳಸಿ ನೀವು ಮಾಡಿಕೊಳ್ಳಿ. ಅದ್ರಾಗ ವ್ಯತ್ಯಾಸ ನಿಮ್ಗೆ ಗೊತ್ತಾಗುತ್ತೆ, ಯಾವ ಬಡ್ಡಿ ಜಾಸ್ತಿ ಇದೆ, ಯಾವ್ದು ಚೆನ್ನಾಗಿ ಕ್ವಾಲಿಟಿ ರೋಗ ಮುಕ್ತವಾಗಿ ಇರ್ತಕ್ಕಂಥ ಕ್ವಾಲಿಟಿ ಯಾವ್ದು ಬಂದಿದೆ ಅನ್ನೋದು ನಿಮಗೆ ನಿಮ್ಮ ಕಣ್ಣಾರೆ ನೀವ ಸ್ವತಃ ನೀವು ಬೆಳೆದು ನೀವು ಇದು ಮಾಡ್ಬೋದು. ಪ್ರತಿಯೊಬ್ಬ ರೈತರು ಈ ಮಾರ್ಸ್ ಕೇರ್ ಕಂಪ್ನಿಯಿಂದ ಈ ಲಿಕ್ವಿಡ್ ಅನ್ನು ಬಳಸಿ ಒಳ್ಳೆಯ ರೀತಿಯ ಏನು ದವಸದ ಭತ್ತ ಏನಿದೆ ಚೆನ್ನಾಗಿ ಬೆಳಿಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಅಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಮಾರ್ಸ್ ಕೇರ್ ಕಂಪ್ನಿಯ ನಮ್ಮ ಫೀಲ್ಡ್ ಆಫೀಸರ್ ಅವರು ಸಹ ನಮಗೆ ಸಮಯಕ್ಕೆ ಸರಿಯಾಗಿ ನಮಗೆ ಫೀಲ್ಡಿಗೆ ವಿಸಿಟ್ ಕೊಟ್ಟು ಸರಿಯಾದ ರೀತಿಯಿಂದ ಮಾಹಿತಿ ಕೊಟ್ಟು, ಇದು ನೋಡಿರಿ, ಈ ರೀತಿ ಮಾಡ್ರಿ ಅಂತೇಳಿ ನಮಗೆ ಮಾಹಿತಿ ಕೊಟ್ಟಿರ್ತಾರೆ. ಅದೇ ರೀತಿ ಅವ್ರು ಏನ್ ಹೇಳಿದ್ದಾರೆ ಅದನ್ನು ಚಾಚು ತಪ್ಪದೆ ನಾವು ಪಾಲಿಸಿ ಅಂತ ಬಂದು ಈ ರೀತಿ ನಾವು ಈಗ ಹೊಡೆದು ಈ ಬೆಳೆ ಈ ರೀತಿ ನಾವು ತಂದಿದ್ದೀವಿ, ಈ ಹಂತಕ್ಕೆ ತಂದಿದ್ದೀವಿ. ಮುಂದೆ ಇನ್ನೊಂದು 10-15 ದಿವಸದಲ್ಲಿ ಇದು ಬೆಳೆ ಕಟಾವು ಆಗುತ್ತೆ. ಕಟಾವು ಆದ್ಮೇಲೆ ಕರೆಕ್ಟ್ ಆಗಿರ್ತಕ್ಕಂಥ ಇಳುವರಿ ಸತಿಗೂ ನಮಗೆ ಗೊತ್ತಾಗುತ್ತೆ. ಈಗ ಅಂದಾಜು ಅಂದ್ರೆ 45ರಿಂದ 50 ಚೀಲ ಅಂತೂ ಕಾಯಂ ಫಿಕ್ಸ್ ಆಗಿ ಬರ್ತೈತೆ ಅಂತ ಅದನ್ನ ಪ್ರತಿ ವರ್ಷ ನೋಡ್ಕೊಂತ ಬಂದೀವಲ್ಲ, ಕಾಯಂ ಆಗಿ ಇಷ್ಟು ಬರ್ತೈತಿ. ಒಳ್ಳೆ ಪ್ರಾಡಕ್ಟ್, ಪ್ರತಿಯೊಬ್ಬ ರೈತರು ಇದನ್ನ ಬಳಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.